Welcome back to Lalitha Kannada vlogs. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಾರಿ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಮನೆ ಪೂರ ಪೇಂಟಿಂಗ್ ಆಗಿತ್ತು ಅಂತ ಹೇಳಿದ್ದೆ. ವರಾಂಡ ಒಂದು ಈ ಥರ ಪಾಟ್ಗಳೆಲ್ಲ ಹೊರಗಡೆ ಇಟ್ಟು ಆಲ್ಮೋಸ್ಟ್ ಇವಾಗ ಪೇಂಟ್ ಮಾಡಿ ಮತ್ತೆ ಒಳಗಡೆ ಕೂಡ ಇಟ್ಟಿದ್ದೀನಿ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ ಸ್ಲಿಪ್ಪರ್ ಸ್ಟ್ಯಾಂಡ್ದೊಂದು ಬಾಕಿ ಇದೆ. ಅದನ್ನು ತೋರಿಸ್ದಾಗಲೇ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಏನು ಎತ್ತ ಅಂತ. ಸೊ ಪಾಟ್ದೆಲ್ಲ ಆಲ್ಮೋಸ್ಟ್ ಕಂಪ್ಲೀಟಾಗಿ ಕ್ಲಿಯರ್ ಆಗಿದೆ. ಇನ್ನೊಂದೇನಪ್ಪ ಅಂದರೆ ಈ ಸರಿ ತುಂಬ ಏನೋ ಗೊತ್ತಿಲ್ಲ, ಒಂದು ಕುಕ್ಕರಿಂದ ಹಿಡಿದು ಪ್ರತಿಯೊಂದು ಕೂಡ ಹೊಸ ಹೊಸ ವಸ್ತುಗಳು ಸೇರ್ತಾ ಇದೆ. ಇವು ಹೋಮ ಹಾಕ್ತಾ ಇರಬೇಕಾದ್ರೆ ಅಥವಾ ಆದಮೇಲೆ ಕಂಪ್ಲೀಟಾಗಿ ಹೊಸ ವಸ್ತುಗಳು ಸೇರ್ತಾ ಇದೆ. ಅದರಲ್ಲಿ ಸ್ಕ್ರೀನ್ ಕೂಡ ಒಂದು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ. ಹಾಲ್ಗೆ 2 ಸ್ಕ್ರೀನ್ನ ಚೇಂಜ್ ಮಾಡಿದ್ದೆ. ಹಾಲಲ್ಲೇ ಇನ್ನೊಂದು ಒಳಗಡೆ ಹೋಗಬೇಕಾಗಿದ್ದಕ್ಕೆ ಒಂದು 7 ಫೀಟ್ ಸ್ಕ್ರೀನ್ ಬೇಕಿತ್ತು. ಅದನ್ನು ನೋಡೋದಕ್ಕೆ ಅಂತ ಹೇಳಿ ವಿಶಾಲ್ ಮಾರ್ಟ್ಗೆ ಹೋಗಿದ್ದೆ. ಇದೆಲ್ಲ ಫೋಟೋಸ್ನ ಕೊಲಾಜ್ ಮಾಡಿ ಮಾಡಿ ನನ್ನ ಹಸ್ಬೆಂಡಿಗೆ ಕಳಿಸ್ತಾ ಇದ್ದೆ, ನೋಡಿ ಇದನ್ನು ತಗೊಳ್ಳ ಇದನ್ನು ತಗೊಳ್ಳ ಅಂತ. ಹೆಂಗೂ ಪುಟ್ಟಿ ಇರಲಿಲ್ವಲ್ಲ, ರಾಘುನ ಮಾತ್ರ ಕರ್ಕೊಂಡು ಹೋಗಿದ್ದೆ. ಸೊ ಫೋಟೋ ತೆಗೆದು ಕಳಿಸ್ತಾ ಇದ್ದೆ. ಕೊನೆಗೆ ಅವ್ರು ಯಾವ್ದ್ಯಾವುದೋ ಚೂಸ್ ಮಾಡಿದ್ರು. ನನ್ನ ಫ್ರೆಂಡ್ ಕಳಿಸಿದ ಮೇಲೆ ಯಾರು ಜಾಸ್ತಿ ವೋಟ್ ಬಂತು ಅದನ್ನು ನೋಡಿಕೊಂಡು ಜೊತೆಗೆ ನಮ್ಮ ಮನೆಗೆ ವಾಲ್ಗಳಿಗೆ ಸೆಟ್ ಆಗಬೇಕು ಆ ಥರ ಚೂಸ್ ಮಾಡಿಕೊಂಡು ಒಂದು ಸ್ಕ್ರೀನ್ನ ತಗೊಂಡು ಬಂದೆ. ಸೊ ಇನ್ನೊಂದು ಸ್ವಲ್ಪ ಈ ಥರ ಎಲ್ಲ ಮೆಟೀರಿಯಲ್ಸ್ ಸಾರಿ ಐಟಮ್ಸ್ ತೊಗೊಬೇಕಿತ್ತು, ಅದು ಕೂಡ ತೊಗೊಂಡು ಎಲ್ಲವನ್ನು ತೊಗೊಂಡು ಮನೆಗೆ ಬರೋ ಪ್ಲ್ಯಾನ್ ಇರಲಿಲ್ಲ, ಡಿ ಮಾರ್ಟ್ಗೆ ಹೋಗೋ ಪ್ಲ್ಯಾನ್ ಇತ್ತು. ನನ್ನ ಮಗ ಇದು ಕೂಡ ಒಂದು ಆಟದ ಸಾಮಾನು ತಗೋಸ್ಕೊಂಡ ವಿಶಾಲ್ ಮಾರ್ಟ್ನಲ್ಲೇ. ಸೊ ವಿಶಾಲಿಂದ ಡಿ ಮಾರ್ಟ್ಗೆ ಹೋಗಬೇಕಾಗಿತ್ತು. ಅಷ್ಟಕ್ಕೆ ನನ್ನ ಮಗ ವಾಶ್ರೂಮ್ಗೆ ಹೋಗಬೇಕು ಹಾಗೆ ಹಿಂಗೆ ಅಂದ. ಇನ್ನೇನು ಮಾಡೋದು ಅಂತ ಮನೆಗೆ ಕರ್ಕೊಂಬಂದೆ. ಮನೆಗೆ ಕರ್ಕೊಂಬರೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನನ್ನ ಹಸ್ಬೆಂಡೇ ಡಿ ಮಾರ್ಟ್ಗೆ ಹೋಗಿ ಹೋಗೋದು ಹೋಗಿದ್ದೀರಾ ನಮ್ಗೆ ಕಾಯಬೇಡಿ, ನೀವೇ ಒಂದಷ್ಟು ಸ್ಕ್ರೀನ್ನ ತೆಗೆದು ಕಳಿಸಿ, ಇನ್ನೊಂದು ವಾಲಿಗೆ ಬೇಕು ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ತೆಗೆದು ಕಳಿಸಿದ್ರು. ಸೊ ಅದರಲ್ಲಿ ಚೂಸ್ ಮಾಡಿ ಈ ಒಂದು ವಾಲ್ಗೆ ಯೆಲ್ಲೋ ಕಾಂಬಿನೇಷನ್ ಇರೋದ್ರಿಂದ ಸ್ವಲ್ಪ ಯೆಲ್ಲೋ ಗ್ರೀನ್ ಇರೋದನ್ನು ನಾನು ತರಿಸ್ದೆ. ಒಂದು ಸ್ಕ್ರೀನ್ನ ತರಿಸ್ದೆ, ಒಂದೇ ಸಾಕಾಗುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ಈ ಸ್ಲಿಪ್ಪರ್ದು ನೋಡ್ತಾ ಇರ್ಬೋದು. ಈ ಸ್ಲಿಪ್ಪರ್ಗಳನ್ನೆಲ್ಲ ತೊಗೊಂಡೋಗಿ ನನ್ನ ಹಸ್ಬೆಂಡು ಕೆಳಗಡೆ ಡೌನ್ ಸ್ಟೆಪ್ ಇದೆಯಲ್ಲ ಅಲ್ಲೇ ಇಟ್ಬಿಟ್ಟಿದ್ರು. ಯಾಕೆಂದರೆ ಪೂಜೆನ ಗಂಗಾ ಪೂಜೆ ಎಲ್ಲ ಮಾಡೋದನ್ನ ನೀವು ನೋಡಿರ್ಬೋದು, ಅಲ್ಲೇ ಶೂ ತಂದರೆ ಚೆನ್ನಾಗಿರಲ್ಲ ಅಂತ ಕೆಳಗಡೆ ಇಟ್ಬಿಟ್ಟಿದ್ರು. ನಾನು ಏನಕ್ಕೆ ತಂದಿರಲಿಲ್ಲ ಅಂತ ಹೇಳಿದ್ರೆ, ಈಗ ಕಾಣಿಸ್ತಾ ಇದೆಯಲ್ಲ ಈ ಶೂ ರ್ಯಾಕನ್ನು ಆರ್ಡರ್ ಮಾಡಿದ್ದೆ. 474 ರೂಪಾಯಿ ಅಂತ ಹೇಳಿ ಆರ್ಡ್ರ್ ಮಾಡಿದ್ದೆ. ಕ್ಲೋಸು ಕೂಡ ಮಾಡ್ಬೋದಾಗಿತ್ತು, ಸುಮ್ಮನೆ ಒಂದು 3-4 ಇಟ್ಕೊಳ್ಳೋ ಬದಲು ಒಂದು ಇಟ್ಕೊಳ್ಳೋಣ ಅಂತ. ಅದಿವಾಗ ನೋಡಿ 559 ಆಗಿದೆ. ನಾನು ಮಾಡಿದ್ದಾಗ 474 ಇತ್ತು. ಬಟ್ ಅದು ಪ್ರೈಸು ಇಮಿಡಿಯೇಟಾಗಿ ರೈಸ್ ಆಯಿತು ಅಂತ ಹೇಳಿ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು, ಅವರೇ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ ಕಂಪ್ಲೀಟಾಗಿ. ಇನ್ನು ಕ್ಯಾನ್ಸಲ್ ಮಾಡೋದು ಮಾಡಿದ್ದಾರೆ, ಏನೋ ನಮ್ಮ ಮನೆಗೆ ಅದೆಲ್ಲ ತರಬಾರ್ದು ಅಂತ ಇತ್ತೇನೋ ಅಂತ ನಾನೇ ಡಿಸೈಡ್ ಮಾಡಿಕೊಂಡು ಆಮೇಲೆ ಬೇರೆ ಬೇರೆದೆಲ್ಲ ಸ್ವಲ್ಪ ಆರ್ಡ್ರ್ ಮಾಡಿದ್ದೆ. ಪರವಾಗಿಲ್ಲ, ಹೋಗಲಿ, ಇನ್ನೊಂದು ಸ್ವಲ್ಪ ಇರೋದನ್ನೇ ಮ್ಯಾನೇಜ್ ಮಾಡೋಣ ಅಂತ. ಏನು ಕೆಳಗಡೆ ಎತ್ತಿಟ್ಟಿದ್ರು ವುಡ್ಡನ್ ಬಾಕ್ಸ್ಗಳು, ಅದೇ ವುಡ್ಡನ್ ಬಾಕ್ಸ್ಗಳನ್ನ ಮತ್ತೆ ಕ್ಲೀನಾಗಿ ಗುಡಿಸಿ ಒರೆಸಿ ಅದನ್ನೇ ತಂದಿಟ್ಟು ಎಲ್ಲ ಕೂಡ ಅಲ್ಲೇ ಮತ್ತೆ ಹೇಗಿತ್ತು ಹಾಗೇ ಸೆಟ್ ಮಾಡಿದೆ. ಅದನ್ನು ಹಸ್ಬೆಂಡ್ ವೆಯ್ಟ್ ಮಾಡಿದ್ರೆ ಆಗಲ್ಲ ಅಂತ ಹೇಳಿ ನಾನೇ ಮಾಡಿಕೊಂಡೆ. ಇದೇ ನೋಡಿ ಒಂದು
ಸ್ಕ್ರೀನು ಜೋಡಿ ಈ ಥರ ಸಪ್ರೇಟ್ ಸಪ್ರೇಟು.
ಇದೊಂದು ಆರ್ಡರ್ ಮಾಡಿದ್ದೆ. ಇದು ಕಾಯಿ ಎಡಿಲಿ ನನ್ನ ಹಸ್ಬೆಂಡ್ ನಾನು ಹೋದ್ಮೇಲೆ ಊರಿಗೆ ಅಂದ್ಬಿಟ್ಟು ಇಟ್ಟಿದ್ದೀನಿ, ಅವ್ರಿಗೆ ಮರ್ತೋಗ್ಬಿಡುತ್ತೆ ಅಂತ. ಪೇಂಟಿಂಗ್ ಎಲ್ಲ ಆಗಿದೆ ಆಲ್ಮೋಸ್ಟು, ಪೂಜೆ ಕೂಡ ಆಯಿತು. ಅಡುಗೆ ಮನೆ ಪೇಂಟು ಕೂಡ ಹೋಮ ಆಗೋಕ್ಕಿಂತ ಮುಂಚೆನೇ ಆಗಿತ್ತು. ನೀವೇ ನೋಡಿದ್ರಿ ಲಾಸ್ಟ್ ಟೈಮೆಲ್ಲ. ಬಾತ್ರೂಮ್ ಪೇಂಟ್ ಕೂಡ ಆಗಿತ್ತು. ಇಲ್ಲಿ ಪೇಂಟ್ ಆಗಿರಲಿಲ್ಲ, ಇದನ್ನು ಇವಾಗ ಮಾಡಿದ್ವಿ. ಹಾಲು ಅಡುಗೆ ಮನೆ ಮಾತ್ರ ಆಗಿತ್ತು. ಈ ಪ್ಯಾಸೇಜು, ಇದು ಬಾತ್ರೂಮ್ ಹತ್ರ ಬರೋ ಪ್ಯಾಸೇಜು, ಅಂದರೆ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀವಲ್ಲ ಈ ಥರದ್ದು. ಇದೆಲ್ಲ ನೋಡಿ ನೀಟಾಗಿ ಪೇಂಟ್ ಮಾಡಿದ್ದೀನಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ನೋಡಿ ರಂಗೋಲಿ ಬಿಡೋಕ್ಕೆ ಅಂತ ಹೇಳಿ ಪೇಂಟು ಮತ್ತು ಬ್ರಷ್ಷು ಎರಡೂ ರೆಡಿ ಮಾಡಿದೆ, ಬಟ್ ಟೈಮೇ ಆಗಲಿಲ್ಲ. ಇದು ಹೋಗಿ ವಾಶ್ ಮಾಡೋರು ಬರ್ತಾರೆ, ಅದಕ್ಕೆ ತುಂಬಿಟ್ಟಿದ್ದೀನಿ. ನನ್ನ ಹಸ್ಬೆಂಡ್ಗೆ ಮರ್ತೋಗ್ಬಿಡುತ್ತೆ ಅಂತ ಹೇಳಿ ಎಲ್ಲ ತುಂಬಿಟ್ಟಿದ್ರೆ ಕೊಡ್ತಾರೆ ಅಂತ ಹೇಳಿ. ಇದು ರೂಮ್ ಪೇಂಟ್ ಕೂಡ ಆಗಿದೆ ನೋಡಿ, ನೀಟಾಗಿ ಆಗಿದೆ ಪೇಂಟ್ ಎಲ್ಲ. ಡೋರ್ ಕ್ಲೋಸ್ ಮಾಡೋ ರಘು. ಅವನು ರೆಡಿಯಾಗಿದ್ದಾನೆ ಊರಿಗೆ ಹೋಗೋಕ್ಕೆ. ಇವನ್ನ ಇಲ್ಲೂ ಕೂಡ ಪೇಂಟ್ ಮಾಡಿದ್ದೀನಿ ಹಿಂದಗಡೆ ಎಲ್ಲ ನೋಡಿ, ಹಿಂದಗಡೆ ಎಲ್ಲ ಎಲ್ಲ ಪೇಂಟ್ ಆಗಿದೆ. ಇವಳು ಅವಳಂತೂ ಯಾವಾಗಲೂ ಏನಾದರೂ ಒಂದು ಹಾಕೇ ಇರ್ತಾಳಪ್ಪ. ಎಲ್ಲ ಸ್ವಲ್ಪ ಹಂಗೆ ಇಟ್ಟಿದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಅದೆಲ್ಲ ಕೊಟ್ಬಿಡೋದು, ಹೊರಗಡೆ ಕೊಟ್ಬಿಡೋದು. ಅದೆಲ್ಲ ಒಂಚೂರು ರೆಡಿ ಮಾಡಬೇಕು ಬಿಟ್ಟರೆ ಇಲ್ಲೂ ಕೂಡ ನೀಟಾಗಿ ಸ್ವಲ್ಪ ಹೈಲೈಟ್ ಆಗಿರಲಿ ಅಂತ ಸ್ವಲ್ಪ ಎಲ್ಲ ಹಾಕಿದ್ದೀನಿ. ಪೇಂಟ್ ಆಗಿದೆ ಎಲ್ಲ ನೀಟಾಗಿ. ಕಂಪ್ಲೀಟಾಗಿ ಮನೆ ಎಲ್ಲ ಪೇಂಟ್ ಆಯಿತು. ಈ ಡೋರ್ಗಳಿಗೆ ಪೇಂಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟೈಮೇ ಸಿಕ್ಕಿಲ್ಲ. ಬಂದು 3 ಡೇಸು ಫುಲ್ಲು ಹುಷಾರಿಲ್ದಿರ ರೆಸ್ಟ್ ಮಾಡೋದೇ ಆಯಿತು. ಆಮೇಲೆ ಒಂದು 2 ಡೇಸ್ಗೆ ಇದು ಅಷ್ಟೆಲ್ಲ ಆಗಿರೋದು. ಮತ್ತು ನಮ್ಮಪ್ಪ ಬಾ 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 ಅಂತ ಫೋನ್ ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಪುಟ್ಟಿ ಕರ್ಕೊಂಡು ಬಂದಾದಮೇಲೆ ಒಂದು ದಿವಸ ಯಾವತ್ತಾದರೂ ನೆಕ್ಸ್ಟ್ ಸಾಟರ್ಡೆ ಸಂಡೇ ಹಂಗೆ ಯೂಸ್ ಮಾಡಿಕೊಂಡು ಈ ಡೋರ್ಗಳಿಗೆಲ್ಲ ಪೇಂಟ್ ಮಾಡಿಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಇಡೀ ಮನೆ ಡೋರು ಎಲ್ಲ ಕಂಪ್ಲೀಟ್ ಆದಂಗೆ ಆಗುತ್ತೆ. ಸೊ ಇನ್ನೆಲ್ಲ ಕೂಡ ಆಲ್ಮೋಸ್ಟ್ ಪೇಂಟ್ ಆಗಿದೆ. ಟೈಮ್ ಆಯಿತು, ಇವಾಗ ಹೊರಡಬೇಕು. ಟೈಮ್ ಆಲ್ರೆಡಿ 1:30 ಆಗೋಯ್ತು, ಹೊರಡ್ಬೇಕು. 2 ಗಂಟೆಗಾದರೂ ಅಟ್ಲೀಸ್ಟ್ ಮನೆ ಬಿಡಬೇಕು.
ಇವನು ಬಂದು ನನ್ನ ಹಸ್ಬೆಂಡ್ ಇದ್ದಾರಲ್ವ, ಅವ್ರ ಸೋದರ ಮಾವನ ಮಗ. ಆ್ಯಕ್ಚುಲಿ ಅವ್ನು ಬಂದು ಒಂದು ವಾರ ಆಗಿದೆ. ನನ್ನ ಕೋ ಸಿಸ್ಟರ್ ಮನೆಯಲ್ಲಿ, ನನ್ನ ಹೊರಗಿತಿ ಮನೆಯಲ್ಲೇ ಇದ್ದ, ಅವರೇ ಕರ್ಕೊಂಡು ಬಂದಿದ್ದರು. ನಾನು ಒಂದು ವಾರ ಕರ್ಕೊಂಡು ಬಂದು ಇರಿಸ್ಕೋಬೇಕು ಅಂತ ಹೇಳಿ ಪ್ಲ್ಯಾನ್ ಇತ್ತು. ಬಟ್ ಹೆಗ್ವಾಡಿನಲ್ಲೇ ಮುಡಿ ಕೊಡಿಸೋ ಪ್ಲ್ಯಾನೆಲ್ಲ ಚೇಂಜ್ ಆಗಿ ಅಲ್ಲೇ ಉಳ್ಕೋಬೇಕಾಯಿತು. ಅಂದರೆ ಮುಡಿ ಕೊಡೋಕೆ ಅವರು ಮತ್ತೆ ರಜಾ ಸಿಗಲಿಲ್ಲ ಹಸ್ಬೆಂಡ್ಗೆ, ಅಲ್ಲೇ ಉಳ್ಕೊಂಡೆ. ಮತ್ತು ನಾನು ಮತ್ತೆ ಬೆಂಗಳೂರಿಗೆ ಬಂದೆ. ಬಂದ ತಕ್ಷಣ ಫುಲ್ ಹುಷಾರಿರಲಿಲ್ಲ, ಮನೆ ಕ್ಲೀನಿಂಗ್ ಇದೆ ಎಲ್ಲದರ ನಡುವೆ ಅವನ್ನ ಪಾಪ ಕರ್ಕೊಂಡು ಬಂದು ಇಟ್ಕೊಂಡ್ರು ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಏನು ತಿಂಡಿ ಮಾಡೋಕ್ಕೂ ಆಗದೆ ಏನೋ ಒಂದು ತಿಂಡಿ ಮಾಡಿ ಮಲಗಿಬಿಟ್ಟಿರ್ತೀನಿ ಅಂತ ಹೇಳಿ ಸುಮ್ಮನೆ ಅದ್ರ ಜೊತೆಗೆ ಪಾಪು ಕೂಡ ಇರಲಿಲ್ವಲ್ಲ, ನೆಕ್ಸ್ಟ್ ಹೆಂಗಿದ್ರು ಸಂಡೇ ಹೋಗ್ಬಿಟ್ಟು ಮುಡಿ ಕೊಡಿಸ್ಕೊಂಡು ಕರ್ಕೊಂಡು ಬರ್ತೀವಲ್ಲ, ಆವಾಗ ಕರ್ಕೊಂಡು ಬಂದ್ರಾಯ್ತು ಅಂತ ಪ್ಲ್ಯಾನ್ ಇತ್ತು. ಅವರು 24th ಕಳಿಸ್ತೀವಿ ಊರಿಗೆ ಅಂತ ಹೇಳಿದರು. ಸೊ ಇನ್ನೂ 15 ಡೇಸ್ ಇದೆಯಲ್ಲ, ಆರಾಮಾಗಿ 1 ವೀಕ್ ಇರಿಸ್ಕೋಬೋದು ಅಂತ ಸುಮ್ಮನಿದ್ದೆ. ನೋಡಿದ್ರೆ ಅವರು ಇಮಿಡಿಯೇಟಾಗಿ 1 ವೀಕ್ ಮುಂಚೆನೇ ಕಳಿಸ್ಕೊಡ್ಬೇಕಾದ ಪರಿಸ್ಥಿತಿ ಬಂತು. ಅಂದರೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಡ್ತು ಇಮಿಡಿಯೇಟಾಗಿ, ಬೇಗನೆ ಸ್ಟಾರ್ಟ್ ಮಾಡಿಬಿಟ್ರು ಸ್ಕೂಲು. ಸೊ ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋದರೆ ಇನ್ನೂ ಅವನು ಒಬ್ಬನೇ ಇರಬೇಕಾಗತ್ತೆ. ಸೊ ಹಾಗಾಗಿ ಕಳಿಸ್ತಾ ಇದ್ವಿ ಊರಿಗೆ ಅಂದರು. ಸರಿ ಆಯಿತು ಅಂತ ಹೇಳಿ ನಾನು ಮತ್ತೆ ಒಂದಿನ ಪೋಸ್ಟ್ಪೋನ್ ಮಾಡಿಕೊಂಡೆ ಹೋಗೋದನ್ನ. ನೆಕ್ಸ್ಟ್ ಡೇಗೆ ಹೋಗ್ತೀನಿ ಪರವಾಗಿಲ್ಲ ಅಂತ ಹೇಳಿ ಅವತ್ತಿದ್ಬಿಟ್ಟು ಅವನ್ನ ಕರ್ಕೊಂಡು ಬಂದ್ವಿ. ಅಲ್ಲೇ ಬರ್ತಾ ಏನೋ ತಿನ್ಕೊಂಡು ಬಂದ್ವಿ. ಆಮೇಲೆ ಅವನಿಗೆ ಬಟ್ಟೆ ಬೇಕು ಅಂತ ಬಟ್ಟೆ ಕೊಡ್ಸೋಣ, ಇದೇ ಫಸ್ಟ್ ಟೈಮ್ ಬಂದಿದ್ದು ಅವನು ನಮ್ಮ ಮನೆಗೆ. ಹಾಗಾಗಿ ಬಟ್ಟೆ ಎಲ್ಲ ಕೊಡಿಸ್ಕೊಂಡು ಅವನಿಗೆ ಮತ್ತೆ ಮನೆಗೆ ಬಂದ್ವಿ. ಬಂದು ನಾಳೆಗೇ ನಾನು ಊರಿಗೆ ಹೊರಡಬೇಕಿತ್ತು. ಸೊ ಹಾಗಾಗಿ ಊರಿಗೆ ಹೊರಡೋದಕ್ಕೆ ರೆಡಿ ಮಾಡ್ತಾಯಿದ್ದೆ. ಬಟ್ ಅವನು ಇದ್ದಿದ್ದು ನಮ್ಮ ಮನೇಲಿ ಒಂದು 2 ದಿನ ಇದ್ದಿದ್ದು, ಎಷ್ಟು ನನ್ನ ಮಗನ ಮುದ್ದು ಮಾಡಿದ್ದಾನೆ ಅಂತ ಹೇಳಿದ್ರೆ ಅಷ್ಟು ಮುದ್ದು ಮಾಡಿದ್ದಾನಪ್ಪ. ಅವನು ನನ್ನ ಮಗನೇ ಸ್ವಲ್ಪ ತುಂಟಾಟ ಆಡ್ತಾಯಿದ್ದ, ಆದ್ರೂ ಕೂಡ ಅವನೇ ಅಡ್ಜಸ್ಟ್ ಮಾಡ್ಕೊಳೋನು ಪಾಪ. ಮಾಡಿಕೊಂಡು ಹಂಗೆ ಮಾಡಬಾರ್ದಪ್ಪ, ಹಿಂಗೆ ಮಾಡಬಾರ್ದಪ್ಪ ಅಂತ ಹೇಳ್ತಾ ಇದ್ದ, ಬುದ್ಧಿ ಹೇಳ್ತಾ ಇದ್ದ. ನನಗೆ ಆಶ್ಚರ್ಯ ಆಗ್ತಿದ್ದ. ಜೊತೆಗೆ ಎಷ್ಟು ಮುತ್ತು ಕೊಟ್ಟಿದ್ದಾನೋ ಲೆಕ್ಕನೆಲ್ಲ. ಹೋಗ್ಬೇಕಾದ್ರೂ ಅಷ್ಟೇ ಮುತ್ತು ಕೊಟ್ಟು ಕೊಟ್ಟು ಇಟ್ಟಿದ್ದಾನೆ.
ಇಲ್ಲೇ ಇರು, ಅಣ್ಣನ ಬಿಟ್ಬಿಟ್ಟು ಬರೋ ತನಕ. ಹಾಂ, ಹೊರಗಡೆ ಬರಬೇಡ, ಸರಿನಾ? ಟಿವಿ ನೋಡ್ಕೊಂಡು ಬರೋ ತನಕ ತಿಂದು ಖಾಲಿ ಮಾಡಿರಬೇಕು, ಆಯ್ತಪ್ಪ? ಹ್ಞೂ.
ಸೊ ಹಂಗಂತ ಹೇಳಿಬಿಟ್ಟು ಅವನಿಗೂ ಬೆಳಗ್ಗೆ ಮಾಡಿದ ಬಿಸಿಬೇಳೆ ಭಾತನ್ನೇ ತಿನ್ಕೊಂಡ್ವಿ. ಮತ್ತು ಮಧ್ಯಾಹ್ನಕ್ಕೂ ಕೂಡ ಎಲ್ಲ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಬೇಕಿತ್ತಲ್ವ, ಊರಿಗೆ ಹೋಗಬೇಕು ಅಂತಂದರೆ ಗೊತ್ತಲ್ವ ನಿಮಗೇನೆ. ಸೊ ನಾನು ಊರಿಗೆ ಹೊರಡೋ ಟೈಮ್ಗೆ ಮತ್ತೆ ಕರ್ಕೊಂಡೋಗಿ ನನ್ನ ಊರ್ಗಿತ್ತಿ ಮನೆಗೆ ಬಿಡೋಕ್ಕೆ ಹೋಗಿದ್ದೀನಿ.
ಏನು ಮಾಡ್ತಾ ಇದ್ದೀರಾ?
ಅಯ್ಯೋ, ಏನಿಲ್ಲ.
ಏನೋ ನೀರು ತಗೊಂಡು ಓಡಾಡ್ತಾ ಇದ್ದೀರಾ? ಪಕ್ಕದ ಮನೆಯವರಾ?
ಇಲ್ಲ, ಆ ಕಡೆ ನನ್ನ ಫ್ರೆಂಡು.
ಅಲ್ಲಿಂದ ಬಂದವಳ? ಅಪ್ಪ ಇದ್ದಾರಾ? ಯಾರಿದ್ದಾರೆ? ಯಾರು ಇಲ್ವಾ?
ಯಾರಿಲ್ಲ, ನಾವಿಬ್ರೆ.
ಅಬ್ಬ, ಬಾಲು ಬಾಲು ಬಾಲು, ಅದೇ ಒಂದು ಖುಷಿ ಅವನಿಗೆ. ಹಾಂ, ಬನ್ನಿ ಒಳಗಡೆ. ಯಾಕೆ ಏನು ಮಾಡ್ತಿದ್ರಿ?
ಅಯ್ಯೋ, ಆಟಾಡ್ತಿದ್ವಿ.
ಏನಂಟ?
ಇದು ಹಿಡ್ಕೊಳ್ಳೋ ಆಟ. ಮನ ಕಟ್ಕೊಂಡಿಲ್ಲ, ಮನ ಕಟ್ಕೊಂಡು.
ಸೊ ನಾನು ಹೋಗೋ ಅಷ್ಟರಲ್ಲಿ ಆಟ ಆಡ್ತಾಯಿದ್ರು ಮಕ್ಕಳು. ಅವನಿಗೂ ಬಾಲು ಎಷ್ಟು ಇಷ್ಟ ಅಂತಂದರೆ ಆ ಬಾಲ್ ತಗೊಂಡಾಗಿಂದ ಅದನ್ನು ಬಿಟ್ಟೇ ಇಲ್ಲ ಅವನು. ನಮ್ಮ ಮನೇಲೂ ಆಟ ಆಡೋನು, ಬಂದ ತಕ್ಷಣ ಉದ್ದಕ್ಕೂ ತೋರಿಸ್ಕೊಂಡು ಬರೋನು, ಇಲ್ಲಿ ತಗೋಸ್ಕೊಂಡೆ ಅಂತ ಫುಲ್ಲು ಇಷ್ಟಪಡ್ತಾನಪ್ಪ ಬಾಲ್ ಅಂತ ಸಖತ್ ಇಷ್ಟಪಡ್ತಾ ಇದ್ದ.
ಅದಾದಮೇಲೆ ಮಕ್ಕಳುಗಳಿಗೆಲ್ಲ ನಾನು ಬಾಯ್ ಅಂತ ಹೇಳಿ ಹೊರಟೆ. ನಾನು ಹೋದ ತಕ್ಷಣ ನನ್ನ ಮಗಳು ಕೋಸುಂಬರಿ ಪಲ್ಯ ತೊಗೊಂಡು ಬಂದು, ಕೋಸಿನ ಪಲ್ಯ ತೊಗೊಂಡು ಬಂದು ತಿನ್ನಿ ಚಿಕ್ಕಿ ಅಂದ್ಬಿಟ್ಟು ಕೊಟ್ಟಳು ಪಾಪ. ಇಲ್ಲ ಕಂದ ಬೇಡ, ನಾನು ಹೋಗಬೇಕು, ಲೇಟ್ ಆಗುತ್ತೆ ಅಂತ ಹೇಳಿ ನೋಡಿ ಬಂದುಬಿಟ್ಟೆ. ನಾನು ಬಾಯ್ ಹೇಳಿ ಬಂದು ಇಮಿಡಿಯೇಟಾಗಿ ಒಂದು ವಿಡಿಯೋ ಕೂಡ ಮಾಡಿಲ್ಲ ಮನೇಲಿ. ಅಲ್ಲಿಂದ ಬಂದ ತಕ್ಷಣ ಬೇಗ ಬೇಗ ಬಟ್ಟೆ ಎಲ್ಲ ತುಂಬಿಕೊಂಡು ರಾಘುನ ಕರ್ಕೊಂಡು ಹೊರಟುಬಿಟ್ಟೆ. ಬಸ್ಸಲ್ಲಿ ಮಾಡಿರೋ ವಿಡಿಯೋ ಅಷ್ಟೇ, ನಾನು ಹೊರಡಬೇಕಾದ್ರಾಗಲಿ ಏನೂ ವಿಡಿಯೋ ಮಾಡಿಲ್ಲ. ಸಡನ್ನಾಗಿ ಲೇಟ್ ಆಯ್ತಲ್ವ, ಹಾಗಾಗಿ ಸೊ ಹೊರಟೆ. ಹೊರಟ ಮೇಲೆ ಆಲ್ಮೋಸ್ಟು ಮಧ್ಯಾಹ್ನ ಒಂದು 3 ಗಂಟೆನೇ ಆಯಿತು. ಅಪ್ಪ ಬೈತಾಯಿದ್ರು, ಬೆಳಗ್ಗೆ ಮಗು ಕರ್ಕೊಂಡು ಬರ್ತೀಯಾ, ಬೇಗ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವ ನಿನಗೆ ಅಂತ. ಬಟ್ ಏನು ಮಾಡೋದು, ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸನೇ ಮುಗಿಯಲ್ಲ, ಏನಾದರೂ ಒಂದು ಇದ್ದೇ ಇರುತ್ತೆ ಊರಿಗೆ ಹೋಗ್ಬೇಕಾದ್ರೆ. ಸೊ ಎಲ್ಲ ಮುಗಿಸಿ ಒಂದು 2 ಗಂಟೆ ಮೇಲೆ ಹೊರಟೆ. ಒಂದು 7 ಗಂಟೆಗೆಲ್ಲ ನಾನು ರೀಚ್ ಆಗಿಬಿಟ್ಟೆ ಕೊಳ್ಳೇಗಾಲಕ್ಕೆ. ಆಮೇಲೆ ಕೊಳ್ಳೇಗಾಲದಿಂದ ಕೂಡ ನನಗೆ ಕೊಳ್ಳೇಗಾಲಕ್ಕೆ ಬರೋವರೆಗೆ ಏನೂ ಅಷ್ಟು ಅನ್ನಿಸ್ಲಿಲ್ಲ. ಬಸ್ಸಲ್ಲಿ ವೀಕ್ ಡೇಸ್ ಅಲ್ವಾ, ಹಾಗಾಗಿ ಆರಾಮಾಗಿ ಇತ್ತು, ನಿಧಾನಕ್ಕೆ ಬಂದೆ. ಬಟ್ ಕೊಳ್ಳೇಗಾಲದಿಂದ ನಮ್ಮೂರಿಗೆ ಬಸ್ಸೇ ಸಿಗ್ತಾಯಿಲ್ಲ. ಸಿಕ್ಕಿರೋದು ಒಂದು ಬಸ್ಗೆ ಇಡೀ ಇರೋ ಬರೋ ಜನ ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ರು. ನಾನು ನನ್ನ ಮಗ ಕೂರಿಸೋ ಅಷ್ಟು ಹೋಗೋ ಅಷ್ಟರಲ್ಲಿ ನಿಂತ್ಕೊಂಡು ಸಾಕು ಸಾಕಾಯಿತು.
ಯಾರೋ ಇವ?
ನಂಗೆ ಗೊತ್ತಿಲ್ಲ ನಂಗೆ ಅನ್ನ
ಗೊತ್ತಿಲ್ವಾ? ಯಾರು ಗೊತ್ತಿಲ್ವಾ?
ಅನ್ನ ಗೊತ್ತಿಲ್ವಾ ನಿಂಗೆ? ಏ
ಕೆಂಬಿಬೇಕವ ನೋಡ.
ನಾನು ಅಂದ ತಕ್ಷಣ ಅಷ್ಟೊಂದು ಎಕ್ಸೈಟ್ಮೆಂಟೇ ತೋರಿಸ್ಲಿಲ್ಲ. ಯೂಶ್ವಲಾಗಿ ಅವ್ರ ಅಪ್ಪ ಬಂದಾಗೆಲ್ಲ ನಾನು ವೀಡಿಯೋ ಮಾಡಿರ್ತೀನಿ. ನೆಕ್ಸ್ಟ್ ಟೈಮ್ ಬಂದಾಗಲೂ ವೀಡಿಯೋ ಮಾಡ್ತೀನಿ ನೋಡಿ ಬೇಕಾದರೆ. ಅವಳು ತುಂಬ ನಗೋದು, ಎಕ್ಸೈಟ್ಮೆಂಟ್ ತೋರ್ಸೋದು ಹಂಗೆ ಮಾಡ್ತಾಳೆ. ಅವತ್ತು ನಾನು ಹೋಗಿದ್ದೀನಿ, ಎಕ್ಸೈಟ್ಮೆಂಟೇ ತೋರಿಸ್ತಾ ಇಲ್ಲ, ಒಂಥರ ಆಶ್ಚರ್ಯವಾಗಿ ನೋಡ್ತಾ ಇದ್ದಾಳೆ. ಒಂದು 15 ದಿವಸ ಆಗಿಬಿಟ್ಟಿತ್ತಲ್ವ, ಒಂಥರ 2 ವಾರ ಆಗಿತ್ತು. ಫುಲ್ಲು ನೋಡ್ತಾ ಇದ್ದಾಳೆ ಅಮ್ಮ ಬಂದಿದ್ದಾರೆ ಅಂತ. ಆಮೇಲೆ 1 ಅವರ್ ಆದಮೇಲೆ ಆಮೇಲೆ ಯಾರ ಹತ್ರನೂ ಹೋಗ್ತಾ ಇಲ್ಲ, ನನ್ನ ಹತ್ರನೇ ಇದ್ದಾಳೆ, ಆ ಥರ ಮಾಡಿಬಿಟ್ಲು. ಬಟ್ ಬಂದಾಗ ನನಗೆ ಬೇಜಾರಾಗೋಯ್ತು, ನಾನು ಮರ್ತೇ ಬಿಟ್ಟಿದ್ದಾಳ ಅನ್ನೋ ಥರ ಇದ್ಲು. ಅವಳಿಗೆ ಒಂಥರ ಕನ್ಫ್ಯೂಷನ್ ಆಗಿತ್ತು, ನಾನು ಯಾಕೆ ಬಿಟ್ಟು ಹೋಗಿದ್ಲು ಹಂಗಾದ್ರೆ ಅಮ್ಮ ಎಷ್ಟು ದಿನ ಅಂತ. ಏನೋ ಮಿಕ್ಸ್ಡ್ ಫೀಲಿಂಗ್ಸ್ ನನಗೆ ಅರ್ಥನೇ ಆಗಲಿಲ್ಲ. ಬಟ್ ಆಮೇಲೆ ಖುಷಿಪಟ್ಲು, ನನ್ನ ಜೊತೆನೇ ಇರೋದು, ಯಾವಾಗ್ಲೂ ಬಂದು ಕೂತ್ಕೊಳ್ಳೋದು ಹಂಗೆ ಮಾಡ್ತಾಯಿದ್ಲು. ಅದರಲ್ಲೂ ಅವ್ರ ಅಪ್ಪ ಬಂದ್ರಂತೂ ಇನ್ನು ಯಾರ ಹತ್ರನೂ ಹೋಗಲ್ಲ. ಬಟ್ ನಾನು
ಅಪ್ಪ ನೀ ಕೊಟ್ಟೆ ಕೂತೋ. ನೀ ತಿನ್ಸವಳ ತಿನ್ಸಗಳಿಲ್ಲ
ಬೇಕಂತ ಬೇಕಂತ ಬೇಕಂತೆ.
ಬಾಯ್ಗಾಕಲ. ಎಷ್ಟು ಛತ್ರಿ ನೋಡ್ಕೊ ಮತ್ತಾಗ ನತ್ತವಾಗಿ.
ಅವ ಬಣ ಅಂಕಳ ಅಜ್ಜಿ ತಿನ್ನಿಸ್ರ ಅಪ್ ಅಪ್ ಅಂದ್ರೆ ನಾನು ತಿಂದಾಕತ್ತಾಗ.
ನೋಡಿ, ಅವರು ಹರ್ಷಿತ್
ಹ್ಮ್.
ಎಸಡ ಎಸಡ ತರ್ಕೊಂಡು ಆಡಿಸ್ಬಿಟ್ಟೆ ಅಂಕವ.
ತಿನ್ಸಿದ್ರೆ ಬೇಡ ಬೇಡ ಅನ್ನೋಳು, ನಮ್ಮ ರಾಘು ತಿನ್ಸಿದ್ರೆ ತಿನ್ನಿಸ್ಕೊಳ್ಳೋಳು.
ಹಾ.
ಅದಕ್ಕೆ ಬೈತಾಯಿದ್ರು ನಮ್ಮಪ್ಪ, ಅಷ್ಟು ತಿನ್ನಿಸ್ಕೋತಾ ಇದ್ದೆ, ಇವತ್ತು ಅವ್ನು ಬಂದ ತಕ್ಷಣ ಕೊಬ್ಬು ನೋಡು ನಿನಗೆ, ಇಟ್ಬಿಡು ಅವಳನ್ನ ಅಂದ್ಬಿಟ್ಟು ರೇಗಿಸ್ತಾಯಿದ್ರು. ಆಮೇಲೆ ನಾರ್ಮಲ್ ಡೇಸಲ್ಲೂ ಅಷ್ಟೇ ಕೀರ್ತಿ ಜೊತೆಗೆ ಜಾಸ್ತಿ ಆಟ ಆಡೋಕ್ಕೆ ಇಷ್ಟಪಡ್ತಾಳೆ ಅವಳು ಹರ್ಷಿತನಿಗಿಂತ. ಬಟ್ ಹರ್ಷಿತನೇ ಜಾಸ್ತಿ ಮುದ್ದು ಮಾಡೋದು, ಕರ್ಕೊಳ್ಳೋದು ಎಲ್ಲ. ಆದರೂ ಇವಳು ಕೀರ್ತಿ ಹಿಂದೆ ಓಡೋದು, ಆ ಥರ ಇವಳು. ಆಮೇಲೆ ರಾಘು ಬಂದ ತಕ್ಷಣ ಆ ಕಡೆ ಒಬ್ರು ಈ ಕಡೆ ಒಬ್ಬರು ಕೂತ್ಕೊಂಡು ಯಾರು ಬರ್ತೀರಾ ಬಾ ಬಾ ಅಂತ ಹೇಳಿದ್ರೆ ರಾಘು ಹತ್ರ ಹೊರ್ಟೋಗ್ಬಿಟ್ಲು. ಅವರಿಬ್ರಿಗೂ ಶಾಕು. ಯಾವಾಗಲೂ ಹರ್ಷಿತನ ಹತ್ರ ಹೋಗ್ತಾ ಇದ್ಲಂತೆ, ಅವತ್ತು ರಾಘು ಹತ್ರ ಬಂದಳು. ಫುಲ್ಲು ಖುಷಿ ಆಗ್ಬಿಡ್ತು ರಾಘುಗೆ.
ರಾಘು ಹೋಗು, ಡ್ಯಾನ್ಸ್ ಮಾಡಿ ನೀನುವೆ. ರಾಘು ಡ್ಯಾನ್ಸ್.
ಸರಿ ಮಗ.
ಕಾರ್ ಬಂದ್ರು ಅವಳು
ಸರಿ.
ಅಯ್ಯಪ್ಪ ಅಯ್ಯಪ್ಪ,
ಕಣ್ಣಿನ
I love you, I love you.
So reach ಆದಮೇಲೆ ನಾನು ಮತ್ತೆ ವಿಡಿಯೋ ಮಾಡಲೇ ಇಲ್ಲ, ಕಟ್ ಮಾಡಿದ್ರೆ ಮತ್ತೆ ನಾಳೆಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದೆಲ್ಲಪ್ಪ ಅಂತ ಹೇಳಿದ್ರೆ ಕುರುಬನ ಕಟ್ಟೆ ಮಠ ಅಂತ ಹೇಳ್ತಾರೆ. ಕೊಳ್ಳೇಗಾಲದಿಂದ ಸ್ವಲ್ಪ ಹತ್ತತ್ರ ಕುರುಬನ ಕಟ್ಟೆ ಮಠ ಅಂತಾರೆ ಇದನ್ನು. ನಾನು ಇಲ್ಲಿಗೆ ಬಂದೇ ಇಲ್ಲ. ನಾನು ಕುರುಬನ ಕಟ್ಟೆ ಮಠ ಅಂತಂದರೆ ಏನೋ ಒಂದು ರಾಘವೇಂದ್ರ ಮಠ ಇರುತ್ತಲ್ಲ, ಆ ಥರ ಒಂದು ಮಠ ಇರ್ಬೋದೇನೋ, ಬಸವೇಶ್ವರ ಮಠ ಈ ಥರ ಇರುತ್ತಲ್ಲ ಹಂಗೆ ಅಂತ ಅಂದ್ಕೊಂಡೆ. ನೋಡಿದ್ರೆ ಫುಲ್ಲು ರಶ್ ಇದೆ, ಫುಲ್ಲು ಜನ ಇದ್ದಾರೆ. ಒಂದು 2 ಅವರು ಕ್ಯೂವಲ್ಲೇ ನಿಂತ್ಕೊಬೇಕು, ಅಷ್ಟು ರಶ್ ಇದ್ದಿದ್ದು ಅದು. ಬಟ್ ಆದರೆ ಅಪ್ಪನಿಗೆ ಅಂದರೆ ನಮ್ಮೂರಲ್ಲಿ ನಮ್ಮ ನೇಟಿವ್ ಒಬ್ಬರು ಅಲ್ಲಿ ವರ್ಕ್ ಮಾಡ್ತಾರಂತೆ. ಸೊ ಅವರು ಪರಿಚಯ ಇರೋದ್ರಿಂದ ನಮ್ಮನ್ನ ಬರೀ ಒಂದು 10 ನಿಮಿಷಕ್ಕೇ ದರ್ಶನ ಎಲ್ಲ ಆಗಿ ಎಲ್ಲ ಮಾಡ್ಕೊಂಡು ಬಂದರು. ದೃಷ್ಟಿ ತೆಗ್ಸೋದು ಅಂತಾರೆ, ತಡೆ ಒಡ್ಸೋದು ಅಂತಾರೆ, ಅದನ್ನೆಲ್ಲ ಕೂಡ ಇಲ್ಲಿ ತುಂಬ ಫೇಮಸ್ ಅಂತೆ. ಅಮಾವಾಸ್ಯೆ ದಿನ ಅಥವಾ ಮಂಗಳವಾರ ಶುಕ್ರವಾರ ಅಂತ ಏನೋ ಹೇಳಿದ್ರು. ಶುಕ್ರವಾರ ಜಾಸ್ತಿ ಜನ ಇರ್ತಾರೆ. ನಾವು ಹೋಗಿದ್ದು ಶುಕ್ರವಾರನೇ. ಸೊ ನನಗೆ ಇದು ಪ್ಲ್ಯಾನೇ ಇಲ್ಲ ಹೋಗಬೇಕು ಅಂತ. ನೈಟ್ ಕೂಡ ಅಪ್ಪ ಹೇಳೇ ಇಲ್ಲ. ಬಟ್ ಒಂದು 15 ದಿವಸದಿಂದ ಮುಂಚೆಯಿಂದನೂ ಹೇಳ್ತಾಯಿದ್ರು ಕುರುಬನಕಟ್ಟೆ ಮಠಕ್ಕೆ ಹೋಗಬೇಕು ಹೋಗಬೇಕು ಅಂತ. ಸಡನ್ನಾಗಿ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಬರೋಣ ನಡಿ ಅಂತ ಅಂದರು. ಸರಿ ಅಂತ ಹೇಳಿ 10 ಗಂಟೆ ಆಗಿಬಿಟ್ಟಿತ್ತು. ನಾನು ಎದ್ದೇಳಿ ಊರಿಂದ ಜರ್ನಿ ಮಾಡ್ಕೊಂಡು ಬಂದಿದ್ವಲ್ಲ, ಸಾಕಾಗಿ ಮಲಗಿ ಎದ್ದು ಫ್ರೆಶ್ ಅಪ್ ಆಗೋದೇ ಲೇಟಾಗಿತ್ತು. ಅವರು ಅದಕ್ಕೋಸ್ಕರನೇ ಸುಮ್ಮನಾಗ್ಬಿಟ್ಟಿದ್ರು. ಸೊ ಲೇಟಾಗಿದ್ದು ನಾವಲ್ಲಿ ರೀಚ್ ಆಗೋದೇ ಆಲ್ಮೋಸ್ಟ್ 11:30 ಅಷ್ಟೊತ್ತಾಗ್ಬಿಟ್ಟಿತ್ತು. ಬಟ್ 12 ಗಂಟೆಗೆಲ್ಲ ನಮಗೆ ಪೂಜೆ ಎಲ್ಲ ಮುಗಿದು <clears throat> ಎಲ್ಲ ಕೂಡ ಮುಗ್ದೋಯ್ತು. ಅಲ್ಲಿ ತುಂಬ ಜನ ಅಡುಗೆಗಳು ಮಾಡ್ತಾಯಿದ್ರು. ಪರು ಮಾಡೋದು ಅಂತಾರಲ್ಲ ಆ ಥರ ಹೇಳಿ ನಾನ್ ವೆಜ್ ಊಟ ಅಂತೂ ತುಂಬಾ ಇತ್ತು.
ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಾವು ಹೊರಟು ಬರ್ತಾ ಅಪ್ಪನಿಗೂ ಕೂಡ ತುಂಬ ಸುಸ್ತಾಗ್ಬಿಟ್ಟಿತ್ತು. ಮಾರ್ಗ ಮಧ್ಯದಲ್ಲಿ ಎಲ್ಲಾದರೂ ಮರ ಇದ್ದರೆ, ತಣ್ಣಗಿದ್ರೆ ಅಲ್ಲಿ ನಿಲ್ಲಿಸ್ಬಿಡು, ಆದಷ್ಟು ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾಯಿದ್ರು. ಸರಿ, ಒಳ್ಳೇದೇ ಆಯಿತು ಅಂತ ಹೇಳಿ ಆನ್ the way ಬರ್ತಾ ನಮಗೆ ಯಳಂದೂರಿನಲ್ಲಿ ಒಂದು ಶ್ರೀನಿವಾಸ ದೇವರಿದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಈ ಕೊಳ್ಳೇಗಾಲದಲ್ಲಿ ಕುರುಬನಕಟ್ಟೆ ಮಠದಲ್ಲಿರೋದು ಮಂಟೇಸ್ವಾಮಿ ದೇವರು, ಮಂಟೇಸ್ವಾಮಿ ಗುಡ್ಡರು ಅಂತ ಅವರೇ ನಿಮಗೆ ಪೂರಾ ಕಾಣಿಸ್ತಾ ಇರ್ತಾರೆ. ದೇವರು ಕುಣಿತ ಎಲ್ಲ ತುಂಬಾ ಇರುತ್ತೆ. ಸೊ ಅಲ್ಲಿ ಮುಗಿಸ್ಕೊಂಡು ಯಳಂದೂರಲ್ಲಿರುವಂತಹ ಶ್ರೀನಿವಾಸ ದೇವಸ್ಥಾನಕ್ಕೆ ಬಂದರೆ ನಮಗಿನ್ನೂ ಆಶ್ಚರ್ಯ. ಏನಕ್ಕೆ ಅಂತ ಹೇಳಿದರೆ ಅವತ್ತು ಶ್ರೀನಿವಾಸ ಕಲ್ಯಾಣ ಇತ್ತು. ಶ್ರೀನಿವಾಸ ಕಲ್ಯಾಣ ಅಂತ ಹೇಳಿ ಮದುವೆ ಮಾಡಿಸ್ತಾಯಿದ್ರು. ತುಂಬ ಅದ್ಧೂರಿಯಾಗಿ ಮಾಡಿಸಿದ್ರು ಮದುವೆ ಎಲ್ಲ, ತುಂಬ ಚೆನ್ನಾಗಾಗಿತ್ತು. ನಾವು ಅರ್ಧ ಗಂಟೆ ಕೂತ್ಕೊಂಡು ಮದುವೆದೆಲ್ಲ ನಮ್ಮ ಹತ್ರ ಎಲ್ಲ ಮುಟ್ಟಿಸ್ಕೊಂಡೆಲ್ಲ ಪೂಜೆ ಮಾಡಿಸಿ ಎಲ್ಲ ಮಾಡಿದ್ರು. ಪೂಜೆ ಎಲ್ಲ ಮುಗಿದ ಮೇಲೆ ಅಲ್ಲೇ ಪ್ರಸಾದ ಕೂಡ ಇತ್ತು. ಪ್ರಸಾದ ಅಂತೂ ತುಂಬ ಅದ್ಭುತವಾಗಿತ್ತು. ಶ್ರೀನಿವಾಸ ಕಲ್ಯಾಣ ಅಂತ ಕೇಳಬೇಕಾ? ನಾರ್ಮಲ್ ನಮ್ಮ ಮದುವೆ ಊಟಗಳೇ ಅಷ್ಟು ಚೆನ್ನಾಗಿರುತ್ತೆ. ಸೊ ಶ್ರೀನಿವಾಸನ ಕಲ್ಯಾಣ ಮಾಡಿದ್ಮೇಲೆ ಬ್ರಾಹ್ಮಣರ ಊಟ ಅಂದರೆ ಹೇಳೋ ಹಾಗೆ ಇಲ್ಲ, ಅಷ್ಟು ಅದ್ಭುತವಾಗಿತ್ತು. ಸೊ ಊಟ ಎಲ್ಲ ಮುಗಿಸಿ ಕಾಣಿಕೆ ಎಲ್ಲ ಹಾಕಿ ನಾವು ಮತ್ತೆ ರಿಟರ್ನ್ ಹೊರಟ್ವಿ. ಯಳಂದೂರಿಂದ ನಮ್ಮ ಊರಿಗೆ ಬಂದ್ವಿ. ಊರಿಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ 4:30 5 ಗಂಟೆನೇ ಆಗಿಬಿಟ್ಟಿತ್ತು. ನಾನು ಮತ್ತೆ ವೀಡಿಯೋನೇ ಕೂಡ ಮಾಡೋಕ್ಕಾಗಲಿಲ್ಲ. ಸೊ ಶುಕ್ರವಾರನೇ ನನ್ನ ಹಸ್ಬೆಂಡ್ ಕೂಡ ಬರ್ತಾಯಿದ್ರು ಬ್ಯಾಂಗ್ಳೂರಿಂದ. ಏನಕ್ಕೆ ಅಂತ ಹೇಳಿದ್ರೆ ಸಾಟರ್ಡೆ ನಾವು ಮುಡುಕ್ತೆರೆ ತಲಕಾಡಿಗೆ ಹೋಗೋ ಪ್ಲ್ಯಾನ್ ಇತ್ತು. ಏಕೆಂದರೆ ಎಲ್ಲೂ ಹೋಗಿಲ್ಲ, ಒಂದು ತಿಂಗಳಿಂದ ಫುಲ್ಲು ಕೆಲಸ ಮಾಡಿ ಬೇಜಾರಾಗಿತ್ತು. ಮಕ್ಕಳು ಕೂಡ ಸ್ವಿಮ್ಮಿಂಗ್ ಪೂಲ್ ಅಂತ ಇದ್ದರು. ಸೊ ಹಾಗಾಗಿ ತಲಕಾಡಿಗೆ ಹೋಗಿ ಬರೋಣ ಅನ್ನೋ ಪ್ಲ್ಯಾನ್ ಇತ್ತು. ಹಾಗಾಗಿ ಮುಡುಕ್ತೆರೆ ತಲಕಾಡಿಗೆ ನಾಳೆ ಹೋಗ್ತೀವಿ. ಆವಾಗ ಹೋದಾಗ ನಾನು ಆ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಕೊಂಡು ಕಾರ್ಡ್ ಗೇಮ್ ಆಡಿದ್ವಿ, ಕಾರ್ಡ್ಸ್ ಆಡಿಕೊಂಡು ಆರಾಮಾಗಿ ಮಲ್ಕೊಂಡ್ವಿ. ಸಾಟರ್ಡೆ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಕೂಡ ಹೊರಟ್ವಿ. ದೇವಸ್ಥಾನದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.